ಗೆಳೆಯರೇ, ಈ ವಿಡಿಯೋದಾಗ Sai ಕಂಪ್ನಿದ ಡಬಲ್ ಪಲ್ಟಿ ನೇಗಿಲ ಅಷ್ಟ ಮಾರಾಟಕ್ಕಿದೆ. ನಿಮಗದ್ರ ಮಾಡಲ್, ಫೈನಲ್ ರೇಟ, ನೇಗಿಲು ಒಳ್ಳೇದೈತಿಲ್ಲೋ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Sai ಕಂಪ್ನಿದ 40 HP ನೇಗಿಲ second hand ಮಾರಾಟಕ್ಕಿದೆ. ಮಾಡಲ್ 2020 ಮತ್ತು 21 ಐತಿ. ನೇಗಿಲು ಮಾತ್ರ ಒಳ್ಳೇದೈತಿ. ಅಂದ್ರೆ 40 HP ನೇಗಿಲು ಬರ್ತೈತಿ. ಎಲ್ಲಿಯೂ ನೇಗಿಲಿಗೆ ಏನೂ ಆಗಿಲ್ಲ. ಇಲ್ಲಪ್ಪ ತಗೊಳೋರ್ದ್ರ ಸ್ವಲ್ಪ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ನಿಮಗೆ ಹಳೆವ ನೇಗಿಲುಗಳ, ರೋಟರ, ರೆಂಟಿ, ಟ್ಯಾಕ್ಟ್ರ, ಟೇಲರ, JCB, bike ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ Sai ನೇಗಿಲ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ನೇಗಿಲ ಗುಡ್ ಕಂಡೀಷನ್ ಐತಿ. 2020-21 ಮಾಡಲ್ ಐತಿ. 40 HP ನೇಗಿಲು ಬರ್ತೈತಿ. ಪ್ರೈಸ್ ಹೇಳ್ಯಾರ 50,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ನೇಗಿಲ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ನೇಗಿಲು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.